ಎಲ್ಲರಿಗೂ ನಮಸ್ಕಾರ, Nammane Adugeಗೆ ಸ್ವಾಗತ. ಇವತ್ತು ನಾವು ಸಜ್ಜಿ ಹಿಟ್ಟು ರೆಡಿ ಮಾಡಕತ್ತೀವಿ ರೀ. ಸಂಕ್ರಮಣ ಬಂತಲ್ರಿ, ಅದಕ್ಕೆ ಒಂದು ಕೆ ಜಿ ಸಜ್ಜಿ ಇದಾವ್ರಿ ಇವು. ಒಂದು ಬಟ್ಲು ಜೋಳ, ಒಂದು ಅರ್ಶಿನ ಬೀರ ಕುಟ್ಟಿ ಪುಡಿ ಮಾಡಿ ಹಾಕಿದೆವು. ಒಂದು ಬಟ್ಲ ಅಕ್ಕಿ ಹಾಕ್ತೀವಿ ರೀ. ಅರ್ಧ ಬಟ್ಲ ಅವಲಕ್ಕಿ ಹಾಕ್ಬೇಕ್ರಿ, ಪಳ್ಳಾಗ್ತಾವೆ Sajji Rotti. ಚಲೋ ತಂಗೆ ಮಿಕ್ಸ್ ಮಾಡಿ ಗಿರ್ನ್ಯಾಗ ಹಾಕ್ಸ್ಕೊಂಬರ್ತೀವಿ ರೀ. ದೀಡ್ ಕಿಲೋದಷ್ಟು ಹಿಟ್ಟು ಬಂದೈತ್ರಿ. ಈಗ Sajji Rotti ಮಾಡ್ತೀವಿ ರೀ. ಇನ್ನು ಚಾನಿಸ್ ತೊಗೊಂಡಿವ್ರಿ ಇದು. ಉಪ್ಪು ಒಂದು ಸ್ವಲ್ಪ ಹಾಕ್ಬೇಕ್ರಿ. ಕುದಿಯೋ ನೀರು ಹಾಕ್ಬೇಕ್ರಿ ಇದಕ್ಕೆ. ಒಣ ಹಿಟ್ಟು ಭಾಳ ಹಾಕೋಬಾರ್ದ್ರಿ ಮೇಲೆ, ಇದ್ರಾಗನ ನಾದ್ಕೋಬೇಕ್ರಿ ಇದನ್ನ ಜಿಗಟದಾಗ. ನೀರು ಭಾಳ ಹಾಕಬಾರ್ದ್ರಿ, ಇಷ್ಟು ಗಟ್ಟಿ ನಾದ್ಕೋಬೇಕ್ರಿ ಇದನ್ನ ಹಿಟ್ಟು. ಎಳ್ಳು ಹಚ್ಕೊಂಡ್ರಿ ಈಗ. ಕರಿ ಎಳ್ಳಿದ್ದು ಅವನ್ನ ಹಚ್ಚಾತೀವ್ರಿ, ಬಿಳಿ ಎಳ್ಳು ಹಚ್ಚಿದ್ರೆ ನಡಿತೈತ್ರಿ. ಹಿಟ್ಟು ಹಚ್ಚಿ ಬಿಡಿದ್ರಿ. ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಸ್ಕೊಳ್ಳೋಣ್ರಿ ಈಗ.
ಪ್ಲಾಸ್ಟಿಕ್ಕು ಕಟ್ಟಿಲ್ಲ ನೋಡ್ರಿ, ಅಷ್ಟು ಚಂದ ಬರತ್ತವ ಲಟ್ಸಾಕ. ರೆಡಿ ಆಯ್ತು ನೋಡ್ರಿ. ತೆವಿ ಕಾದೈತ್ರಿ, ಹಾಕೋಣ ಇದ್ರ. ಸುತ್ತೂ ಕಡೆ ಚಲೋ ತಂಗಿ ಬೇಯಿಸ್ಬೇಕ್ರಿ ಇದನ್ನ. ಗ್ಯಾಸ್ ಸಣ್ಣ ಮಾಡಿ ಇಷ್ಟ ಬಿಟ್ಟು ಬಿಡ್ಬೇಕ್ರಿ, ಖಡಕ್ ಆಗ್ತಾವು. ಖಡಕ್ ಆತು ನೋಡ್ರಿ ಇಲ್ಲೇ ತೆವಿದಾಗ. ಒಂದು ದಿವಸ ಹಿಂಗೆ ಆರು ಹಾಕ್ಬೇಕ್ರಿ, ಖಡಕ್ ಆಗ್ತಾವೆ ರೊಟ್ಟಿ. ನಮ್ಮ Sajji Rotti ಹೆಂಗೆ ಬಂದಿದ್ದೇವೆ ಅಂತ ಕಮೆಂಟ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.